ನನ್ನ ಪ್ರೀತಿಯ ಭಕ್ತರೇ, ಭಗವಂತನ ಮಾತುಗಳನ್ನು ಸ್ತುತಿಸಿರಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ನವೆಂಬರ್ ಹದಿನಾಲ್ಕನೇ ದಿನ, ಎರಡು ಸಾವಿರದ ಇಪ್ಪತ್ತೈದರ ಹನ್ನೊಂದನೇ ತಿಂಗಳು. ಮಕ್ಕಳ ದಿನದಂದು ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕು ರಂದು ಚಳಿಗಾಲದ ಸೆಷನ್ಸ್ ನ್ಯಾಯಾಧೀಶರನ್ನು ಕರೆಯಬಹುದು. ಇಂದು ಪಂಡಿತ್ ಜವಾಹರಲಾಲ್ ನೆಹರು ಅವರ ಜನ್ಮದಿನ. ಹಲವು ವರ್ಷಗಳಿಂದ, ಭಾರತೀಯ ಸ್ವಾತಂತ್ರ್ಯದ ರೂಪದಲ್ಲಿ ಪ್ರಜಾಪ್ರಭುತ್ವವನ್ನು ಸ್ಮರಣೀಯ ಕ್ಷಣವೆಂದು ಗುರುತಿಸಲಾಗಿದೆ ಮತ್ತು ಅವರು ಬ್ರಿಟಿಷರನ್ನು ತ್ಯಜಿಸಿದರು. ಸೇಂಟ್ ಜಾನ್ ಅವರ ಪವಿತ್ರ ಸುವಾರ್ತೆ ಅಧ್ಯಾಯ ಹದಿನಾಲ್ಕು, ಪದ್ಯ ಹದಿಮೂರು ರಲ್ಲಿ ಹೇಳುತ್ತದೆ, ಇದನ್ನು ಕೇಳಿದಾಗ, ಯೇಸು ದೋಣಿಯನ್ನು ಹತ್ತಿ ಅಲ್ಲಿಂದ ನಿರ್ಜನ ಸ್ಥಳಕ್ಕೆ ತಾನಾಗಿಯೇ ಹೊರಟನು. ಮತ್ತು ಜನರು ಅದನ್ನು ಕೇಳಿದಾಗ, ಅವರು ಪ್ರತಿ ನಗರದಿಂದ ಕಾಲ್ನಡಿಗೆಯಲ್ಲಿ ಅವರನ್ನು ಹಿಂಬಾಲಿಸಿದರು. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಸ್ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.